ನಮಸ್ತೆ. ನಾವು ಮೊದ್ಲಾದ್ರೂ ಮನವಿ ಪತ್ರ ಕೊಟ್ಟು ಹೋಗಿದ್ದೇವ್ರಿ. ಕೊಟ್ಟು ಹೋಗಿದ್ದಕ್ಕ ಅವ್ರು ಅವಾಗಾದ್ರೂ ನಮಗ ಹಕ್ಪತ್ರ ಕೊಡ್ತೀನಿ ಅಂತೇಳಿ ಮಾತಾಡಿದ್ರಿ. ಈಗ ಮತ್ತೆ ಮನವಿ ಪತ್ರ ಕೊಟ್ಟಿದ್ದೀವ್ರಿ. ಇವ್ರು ಈಗಾದ್ರೂ ಮನವಿ ಪತ್ರ ಕೊಟ್ಟಿದ್ದೀವ್ರಿ. ಅವರು ಸಾಯಂಕಾಲವರೆಗೂ ನಮ್ಗೆ ಹಕ್ಪತ್ರ ಕೊಡ್ತೀನಿ ಅಂತೇಳಿ ಮಾತಾಡಿದ್ದಾರೆ. ಸಾಯಂಕಾಲವರೆಗೂ ಏನಾದರೂ ಕೊಡ್ಲಿಲ್ಲ ಅಂದ್ರೆ ನಾವು ಮುಂದೆ ನಾವು ಮ ಉಗ್ರ ಹೋರಾಟವನ್ನು ಮಾಡ್ಬೇಕಾಗುತ್ತೆ ರೀ.
ಎಲ್ಲ ಸಲ ಮನೆ ಕೊಟ್ರಂತ ಹೇಳ್ತಾರಲ್ಲ, ಏನಕ್ಕೆ ಅದು ನಿಮಗೆಲ್ಲ ಮನೆ?
ಯಾರು ಸುಳ್ರಿ, ಇನ್ನ ತನ ಕೊಟ್ಟೇ ಇಲ್ರಿ ಅವ್ರು ನಮಗ.
ಹಾಂ ಹಾಂ ಹಾಂ.
ಬರೇ ಕೊಡ್ತೀನಿ ಅಂತೇಳಿ ಬರೀ ಆಶ್ವಾಸನೆ ಹೇಳ್ಯಾರ್ರಿ ಅಷ್ಟೇ ರೀ ಅವರು.
ನಾಲ್ಕು ವರ್ಷ ಆಯ್ತು ನಾವು ಹೋರಾಟ ಮಾಡಾಕತ್ತಿ.
ಮತ್ತು ನಿಮ್ಗೆ ಬೇರೆ ಬೇರೆ ಕಾಲನಿ ಕೊಡ್ಬೇಕತ್ತದು, ಸಪ್ರೇಟ್ ಕೊಡ್ಬೇಕತ್ತ? ಹಾಂ
ಅವರು ಒಂದೇ ಕಡೆ ಕೊಡ್ತೀನಿ ಅಂತೇಳಿ ಮಾತ್ ಮಾತಾಡ್ಲಾತಾರಿ.
ಹಾಂ ಹಾಂ
ನಮಗ್ ಒಂದೇ ಕಡೆ ಬೇಡ ಅಂತ ಹೇಳಾಕತ್ತೀವ್ರಿ.
ಹಾಂ.
ಮೂರ್ ಫ್ಯಾಮ್ಲಿ ಇದ್ರೆ ಒಂದ್ ನಮ್ದು. ಯಾಕಂದ್ರ ನಾವು ನೀವು ಒಂದೇ ನಮ್ದು ಒಂದು ಕಾಲನಿ ಮಾಡ್ತೀನಿ ಅಂತೇಳಿ ಮಾಡ್ತಿ ಮಾತಾಡ್ತೀರಾ. ಆ ಕಾಲನಿಗೆ ಎಂತ ಹೆಸರು ಇಡ್ತಾರೆ ಅಂತ ನಿಮಗೂ ಗೊತ್ತು. ಹಾ, ಆ ಕಾಲನಿಗೆ ಚಕ್ಕ ಕಾಲನಿ ಅಂತಾರೆ, ಹಿಜಡ ಕಾಲನಿ ಅಂತಾರೆ, ಜೋಗಪ್ಪಗಳ ಕಾಲನಿ ಅಂತಾರೆ.
ಹೇಳ್ರಿ ಅದನ್ನು ಕರೆಕ್ಟ್. ಹಾಂ ಹಾಂ.
ಈ ತರ ನಮಗ್ ಬೇಡ.
ಹ್ಞೂ.
ನಾವು ಈ ಇಷ್ಟು ದಿನ ಬೇರೆಯವ್ರ ಕೈಲಿ ಅನ್ಸ್ಕೊಂಡು ಸಾಕಾಗಿದೆ. ಇನ್ನು ಮೇರೆ ಆದ್ರೂ ನಾವು ಮನುಷ್ಯರಾಗಿ ಬಾಳ್ಬೇಕು, ಎಲ್ಲರ ನಾಲ್ಕು ಜೊತೆ ನಾಲ್ಕು ಜನರ ಮಧ್ಯೆ ಬಾಳ್ಬೇಕು ಅನ್ನೋದು ನಮಗೂ ಆಸೆ ಇದೆ.